ಈ ಏಳರಾಟ ಶನಿ, ಅಷ್ಟಮ ಶನಿ, ಪಂಚಮ ಶನಿ, ಜನ್ಮ ಶನಿ, ಗೋಚಾರ ಶನಿ, ಶನಿ ಮಹರ್ದಶೆ, ಹೀಗೆ ಶನಿ ಪ್ರಭಾವದಿಂದ ಕಷ್ಟಪಡ್ತಾ ಇದ್ದರೆ, ಏನಾದರೂ ಬಾಧೆಗಳನ್ನು ಅನುಭವಿಸ್ತಾ ಇದ್ದರೆ ಅದನ್ನು ನಿವಾರಣೆ ಮಾಡ್ಕೋಬೇಕು ಅಂದರೆ ಬಹಳಷ್ಟು ಅಂದರೆ ಎಷ್ಟೊಂದು ಉಪಾಯಗಳಿದೆ. ಈ ಉಪಾಯಗಳನ್ನು ಮಾಡ್ತಾ ಶನಿ ಮಹಾತ್ಮನಿಗೆ ಶರಣಾಗ್ಬಿಟ್ರೆ ಸಾಕು, ಆತನ ಕೃಪೆಯಿಂದ ಕಷ್ಟಗಳು ನಿವಾರಣೆ ಆಗುತ್ತೆ, ಶಾಶ್ವತ ಸುಖ ಸಿಗುತ್ತೆ. ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. ವೇದಿಕ್ ರೂಟ್ಸಲ್ಲಿ ಶನಿ ಮಹಾತ್ಮನ ಬಗ್ಗೆ ವಿಚಾರಗಳನ್ನು ಎಲ್ಲ ತಿಳ್ಕೊಳ್ತಾ ಇದ್ದೀವಿ. ಅದರ ಪ್ರಕಾರ ತಿಳ್ಕೋಬೇಕು ಅಂದಾಗ ಶನಿಯ ಬಗ್ಗೆ ನಾವು ಒಂಚೂರು ತಿಳ್ಕೊಂಡಾಗ ನಮಗೆ ಶನಿದೇವನ ಬಗ್ಗೆ ಇರುವ ಭಯ ಹೋಗುತ್ತೆ. ಭಯ ಹೋಗಿ ನಾವು ಏನು ಮಾಡಬೇಕು ಅನ್ನೋದು ನಮಗೆ ಅರ್ಥ ಆಗುತ್ತೆ. ಈಗ ಒಂದು ಶನಿ ಅಂದರೆ ಶಬ್ದದ ಉತ್ಪತ್ತಿ ನೋಡಿದ್ರೆ ಶನಿಯ ಕ್ರಮತಿ ಸಹ ಅಂತ ಹೇಳ್ತಾರೆ. ಅಂದರೆ ಯಾರು ನಿಧಾನವಾಗಿ ಚಲಿಸ್ತಾರೋ ಅವರು ಅಂತ ಅರ್ಥ. ಶನಿಗ್ರಹ ಸೂರ್ಯನನ್ನು ಒಂದು ಸುತ್ತು ಪ್ರದಕ್ಷಿಣೆ ಹಾಕೋಕೆ ತೆಗೆದುಕೊಳ್ಳೋ ಸಮಯ ಮೂವತ್ತು ವರ್ಷಗಳು. ಅಂದರೆ ಎಲ್ಲ ಹನ್ನೆರಡು ರಾಶಿಗಳನ್ನು ದಾಟಕ್ಕೆ ಮೂವತ್ತು ವರ್ಷ ಬೇಕಾಗುತ್ತೆ. ಪ್ರತಿಯೊಂದು ರಾಶಿಯಲ್ಲಿ ಶನಿದೇವ ಎರಡೂವರೆ ವರ್ಷ ಕಾಲ ಕಳೀತಾನೆ. ಒಬ್ಬ ವ್ಯಕ್ತಿ ಹುಟ್ಟಿದ ರಾಶಿಯ ಹಿಂದಿನ ಮನೆಗೆ ಪ್ರವೇಶ ಆದಾಗ ಶನಿಯ ಪ್ರಭಾವ ಪ್ರಾರಂಭ ಆಗುತ್ತೆ. ಹುಟ್ಟಿದ ರಾಶಿಯ ಮುಂದಿಯ ಮುಂದಿನ ಮನೆಗೆ ಪ್ರವೇಶ ಮಾಡ್ತಾನಲ್ಲ, ಆವಾಗ ಶನಿಯ ಪ್ರಭಾವ ನಿಲ್ಲುತ್ತೆ. ಆವಾಗ ಒಟ್ಟು ಅವಧಿ ಏಳೂವರೆ ವರ್ಷ ಅಂತ ಹೇಳಲಾಗುತ್ತೆ. ಇದನ್ನೇ ಸಾಡೆ ಸಾತಿ ಅಥವಾ ಏಳರಾಟ ಶನಿ ಅಂತ ಹೇಳಲಾಗುತ್ತೆ. ಈ ಅವಧಿ ಅತ್ಯಂತ ಕಷ್ಟ ತ್ರಾಸದಾಯಕ ಆಗಿರುತ್ತೆ. ಅದ್ರ ಜೊತೆಯಲ್ಲಿ ಎರಡೂವರೆ ವರ್ಷದ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಪಂಚಮ ಶನಿ ಅದು ಕೂಡ ಕಷ್ಟಗಳನ್ನು ತಂದುಕೊಡುತ್ತೆ. ಇದಲ್ಲದೆ ಹತ್ತೊಂಬತ್ತು ವರ್ಷದ ಶನಿ ಮಹರ್ದಶೆ, ಇವೆಲ್ಲವೂ ಕೂಡ ಒಂದು ಬಾಧೆಗಳು ಎಲ್ಲವನ್ನ ನಾವು ಪಟ್ಟೆ ಪಡ್ತೀವಿ. ಅದ್ರ ಜೊತೆಯಲ್ಲಿ ಗೋಚಾರ ಶನಿ, ಕಂಟಕ ಶನಿ, ಜನ್ಮ ಶನಿ, ಅಂತ್ಯ ಶನಿ, ಹೀಗೆ ಒಂದಾದ್ಮೇಲೊಂದು ಪ್ರಭಾವಗಳು ಯಾವ ರೀತಿ ಇದ್ದರೂ ಒಂಚೂರು ಇದ್ದೇ ಇರುತ್ತೆ. ಇವಾಗ ಯಾರ ಜಾತಕದಲ್ಲಿ ಶನೀಶ್ವರನ ಪ್ರಭಾವ ಇಲ್ವೋ ಆತನಿಗೆ ಮೋಕ್ಷ ಸಿಗಲ್ಲ ಅಂತ ಹೇಳಲಾಗತ್ತೆ. ಯಾವುದೇ ಸುಖ ಅಥವಾ ದುಃಖಕ್ಕೆ ಶನಿದೇವ ನೇರವಾಗಿ ಕಾರಣ ಆಗಿರೋದಿಲ್ಲ. ಮನುಷ್ಯ ತಾನು ಮಾಡಿದ ಸ್ವಂತ ಕರ್ಮದ ಮೇಲೆ ಈ ಫಲಗಳು ಸಿಗುತ್ತೆ. ಅಂದರೆ ಒಳ್ಳೆಯ ಫಲ ಮಾಡಿದರೆ ಒಳ್ಳೆಯ ಫಲ ಸಿಗುತ್ತೆ, ಕೆಟ್ಟ ಫಲ ಮಾಡಿದರೆ ಕೆಟ್ಟ ಫಲ ಸಿಗುತ್ತೆ. ಈ ರೀತಿ ಮನುಷ್ಯ ಮಾಡಿದ ಒಳ್ಳೆಯ ಮತ್ತು ಕೆಟ್ಟ ಕರ್ಮಗಳ ಅನುಸಾರ ಕಷ್ಟ ಬರುತ್ತೆ. ಇದು ಶನಿ ನೇರವಾಗಿ ಕಾರಣ ಆಗಿರೋದಿಲ್ಲ. ಆದರೆ ನಮ್ಮ ಕಷ್ಟ ಸುಖ ಅಥವಾ ಒಳ್ಳೆಯದು ಕೆಟ್ಟದ್ದು ಇದನ್ನು ತುಲನೆ ಮಾಡಿ ಶನಿದೇವ ಅದಕ್ಕೆ ಸರಿಯಾಗಿ ಕಷ್ಟ ಅಥವಾ ಸುಖಗಳನ್ನು ಕೊಡ್ತಾನೆ. ಅದಿ ಅದಕ್ಕೋಸ್ಕರ ಈ ರೀತಿ ಯಾರನ್ನ ಈ ಏಳರಾಟ್ ಶನಿ, ಅಷ್ಟಮ ಶನಿ ಏನಾದರೂ ಇರ್ಬೋದು, ಇವೆಲ್ಲ ಅನುಭವಿಸ್ತಾ ಇದ್ದರೆ, ಅವರ ರಾಶಿಗೆ ಬಂದಿದ್ದರೆ ಯಾರೂ ಭಯಪಡಬೇಕಾದ ಕೆಲಸ ಇಲ್ಲ. ಯಾಕಂದರೆ ಎಷ್ಟೊಂದು ಉಪಾಯಗಳಿದೆ, ಎಷ್ಟೊಂದು ಅಂದರೆ ನೂರಾರು ಉಪಾಯಗಳಿದೆ. ಅದರಲ್ಲಿ ನಮಗೆ ಯಾವುದಾಗುತ್ತೋ ಅದನ್ನು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮಾಡ್ತಾ ಹೋಗ್ಬಿಟ್ರೆ ಶನಿ ಮಹಾತ್ಮ ಸಂತೋಷನಾಗ್ತಾನೆ, ಸಂತೃಪ್ತಿಯಿಂದ ಒಂದು ಕಷ್ಟಗಳನ್ನು ನೀಗಿಸಿ ಒಳ್ಳೆಯದನ್ನು ಕೊಡೋಕ್ಕೆ ಶುರು ಮಾಡ್ತಾನೆ. ಈಗ ಉಪಾಯಗಳ ಸಂಗ್ರಹ ಅದನ್ನು ನೋಡ್ತಾ ಹೋಗೋಣ. ಮತ್ತು ಇನ್ನೂ ನಿಮಗೆ ಶನಿದೇವನ ಬಗ್ಗೆ ಇನ್ನೂ ಹಲವಾರು ಮಾಹಿತಿ ಸಿಗ್ತಾನೆ ಇರಬೇಕು ಅಂದರೆ ನಾನು ಹಾಕ್ತಾನೆ ಇರ್ತೇನೆ. ಅದಕ್ಕೆ ನೀವೇನು ಮಾಡಬೇಕು, ವೇದಿಕ್ ರೂಟ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿಯ ದುಡ್ಡು, ಹಣ, ಶುಲ್ಕ ಏನೂ ಕೊಡೋ ಹಾಗಿಲ್ಲ. ಸಬ್ಸ್ಕ್ರೈಬ್ ಮಾಡಿದ್ರೆ ಏನಪ್ಪ ಯೂಸು ಅಂದರೆ, ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನನ್ನ ವಿಡಿಯೋಗಳನ್ನು ಹುಡುಕ್ಲಿಕ್ಕೆ ಸುಲಭ ಆಗತ್ತೆ. ಈಗ ಉಪಾಯಗಳನ್ನು ನೋಡ್ತಾ ಹೋಗೋಣ. ತಾಯಿ ಛಾಯಾದೇವಿಯಿಂದ ಶನಿದೇವ ಕಾಳಿ ಆರಾಧನೆ ಬಗ್ಗೆ ತಿಳ್ಕೊಂಡ. ತಾಯಿಯನ್ನು ಮೆಚ್ಚಿಸಿ ವರಗಳನ್ನು ಪಡೆದ. ಅದಕ್ಕೋಸ್ಕರ ಕಾಳಿ ಉಪಾಸನೆ ಮಾಡೋದು, ಕಾಳಿ ಆರಾಧನೆ ಮಾಡೋದು, ಶ್ರೀಚಕ್ರ ಪೂಜೆ, ಶ್ರೀ ಶ್ರೀಚಕ್ರೋಪಾಸನೆ ಇವನ್ನೆಲ್ಲ ಗುರುಮುಖೇನ ದೀಕ್ಷೆ ತಗೊಂಡು ತಿಳಿದವರು ಮಾಡಿದ್ರೆ ಒಳ್ಳೆಯದಾಗತ್ತೆ. ಇದಿಲ್ಲದೆ ಇದ್ರೂ ನಾನು ಆಗಲೇ ಹೇಳಿದ ಹಾಗೆ ನೂರಾರು ಉಪಾಯಗಳಿದೆ. ದೀಕ್ಷೆ ತಗೊಂಡವರು, ಗುರು ಇರೋರು ಇದನ್ನು ಮಾಡಿ, ಗುರು ಇಲ್ಲ ಅನ್ನೋರು ಇನ್ನೂ ಇದೆ ಅಲ್ವಾ, ಹಲವಾರು ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ. ಮತ್ತು ರಾಮಾಯಣದಲ್ಲಿ ರಾವಣನ ಬಿಗಿ ಹಿಡಿತದಿಂದ ಶನಿಯನ್ನ ಹನುಮಂತ ರಕ್ಷಿಸಿದ ಕಾರಣ ಕೃತಜ್ಞತೆಯಾಗಿ ಹನುಮಂತನಿಗೆ ಶನಿ ಭಾಷೆ ಕೊಡ್ತಾನೆ. ಯಾರು ಹನುಮಂತನನ್ನ ಪ್ರಾರ್ಥಿಸ್ತಾರೋ, ಶನಿವಾರ ಪೂಜಿಸ್ತಾರೋ ಅಂಥವ್ರಿಗೆ ಶನಿಗ್ರಹದ ದೋಷ ಇರೋದಿಲ್ಲ, ಅಥವಾ ಆತನ ಕಷ್ಟಗಳನ್ನು ಆದಷ್ಟು ಕಡಿಮೆ ಮಾಡಿಸ್ತೀನಿ ಅಂತ ಹೇಳ್ತಾನೆ. ಹಾಗಾಗಿ ಶನಿ ಪ್ರಭಾವ ಇರುವ ಸಮಯದಲ್ಲಿ ಹನುಮಾನ್ ಚಾಲೀಸ ಪ್ರತಿದಿನ ಓದೋದು, ಹನುಮಂತನಿಗೆ ವಡೆ ಸೇವೆ ಮಾಡಿಸೋದು, ವಿಳೆದೆಲೆ ಹಾರ ಹಾಕಿಸೋದು, ಸುಂದರಕಾಂಡ, ಹನುಮಾನ್ ಬಾಣು, ಆಂಜನೇಯ ದಂಡಕ ಇವನ್ನೆಲ್ಲ ಪ್ರತಿನಿತ್ಯ ಓದೋದು, ಹನುಮಂತನಿಗೆ ಸಿಂಧೂರ ಸೇವೆ ಮಾಡಿಸೋದು, ಈ ರೀತಿ ಮಾಡ್ತಾ ಬಂದರೆ ಶನಿಗ್ರಹದ ಬಾಧೆ ಪ್ರಭಾವ ಕಡಿಮೆ ಆಗುತ್ತೆ. ನೆಕ್ಸ್ಟು ಶನಿವಾರ ಪ್ರಧಾನ ಆಹಾರ ಬಿಟ್ಟು ಲಘು ಆಹಾರ ಸೇವಿಸೋದು ಅಥವಾ ಉಪವಾಸ ಇದ್ದರೆ ಒಳ್ಳೆಯದು. ಶನಿವಾರಗಳಂದು ಎಳ್ಳೆಣ್ಣೆ ದಾನ ಮಾಡೋದು, ಎಳ್ಳೆಣ್ಣೆ ದೀಪ ಹಚ್ಚಿದ್ರೆ ಒಳ್ಳೆಯದು. ಶನಿಗೆ ತೈಲಾಭಿಷೇಕ ಮಾಡಿಸೋದು, ಎಣ್ಣೆ ದಾನ ಮಾಡೋದು, ಶಿವನಿಗೆ ರುದ್ರಾಭಿಷೇಕ ಮಾಡಿಸೋದು, ಶ್ರೀ ವೆಂಕಟೇಶ್ವರನ ದರ್ಶನ, ಪೂಜೆ, ಏಳು ವಾರಗಳ ವ್ರತ ಮಾಡೋದ್ರಿಂದ ಕೂಡ ಶನಿ ಸಂತೃಪ್ತನಾಗ್ತಾನೆ. ಮತ್ತು ತಿಂತಾ ಇರುವ ಚಪಾತಿಯನ್ನು ಕಾಗೆಗೆ ಕೊಟ್ಟರೂ ಕೂಡ ಶನಿ ಕಾಟ ಸ್ವಲ್ಪ ಕಮ್ಮಿ ಆಗುತ್ತೆ.
ಆಂಜನೇಯ ಅಥವಾ ಶನೀಶ್ಚರ ಸ್ತೋತ್ರ ಪ್ರತಿದಿನ ಹೇಳ್ಕೊಳ್ಳೋದು. ರಾಮಕಥಾಶ್ರವಣ ಪ್ರತಿ ಶನಿವಾರ ಮಾಡೋದು. ದುರ್ಗಾ ಸ್ತೋತ್ರ, ದುರ್ಗಾ ಚಾಲೀಸ, ದುರ್ಗಾ ಕವಚ ಪಠನೆ ಮಾಡೋದು. ಶನಿವಾರಗಳಂದು ನೂರು ಗ್ರಾಂ ಕರಿ ಎಳ್ಳು ದಕ್ಷಿಣೆ ಸಹಿತ ಶನಿ ದೇವಾಲಯಕ್ಕೆ ಕೊಡೋದು ಅಥವಾ ನವಗ್ರಹಗಳಿರುತ್ತಲ್ಲ ಅಲ್ಲಿ ಶನಿ ಮಹಾತ್ಮ ಇರೋ ಕಡೆ ಇಟ್ಟು ಬರೋದು. ಶನಿವಾರಗಳಂದು ನೂರು ಗ್ರಾಂ ಕರಿ ಎಳ್ಳು ದಕ್ಷಿಣೆ ಸಹಿತ ಶನಿ ದೇವಾಲಯಕ್ಕೆ ಈ ರೀತಿ ಕೊಟ್ಟರೆ ಒಳ್ಳೆಯದಾಗತ್ತೆ. ಶನಿ ಮಂತ್ರವನ್ನು ಇಪ್ಪತ್ತ್ಮೂರು ಸಾವಿರ ಬಾರಿ ಜಪ ಮಾಡೋದು. ಈ ರೀತಿ ನಾನು ಹೇಳ್ತಾ ಹೋಗ್ತೀನಿ. ಮುಂದಿನ ಎಪಿಸೋಡ್ಸಲ್ಲಿ ನಿಮಗೆ ಶನಿ ಮಂತ್ರ ಯಾವುದು, ಮತ್ತು ಈಗ ದುರ್ಗಾ ಸ್ತೋತ್ರ ಹೇಳಿ ಅಂದೆ ದುರ್ಗಾ ಸ್ತೋತ್ರ ಯಾವುದು, ಇವೆಲ್ಲವನ್ನ ತಿಳಿಸ್ತಾ ಬರ್ತೀನಿ. ಶಮಿ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕೋದ್ರಿಂದ ಶನಿ ಬಾಧೆ ಕಮ್ಮಿ ಆಗುತ್ತೆ. ಕಬ್ಬಿಣದ ಕಾವಲಿ ಈ ರೀತಿಯಾದ ವಸ್ತುಗಳನ್ನು ಬಡವರಿಗೆ ದಾನ ಕೊಡೋದು. ಶನೈಶ್ಚರ ಗ್ರಹದ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳೋದು. ಯಾವುದಪ್ಪ ಅದು ಅಂದರೆ, ಛಾಯಾತ್ಮಜಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನೋ ಸೌರಿ ಪ್ರಚೋದಯಾತ್ ಅಂತ ಪ್ರತಿದಿನ ನೂರ ಎಂಟು ಬಾರಿ ಹೇಳ್ಕೊಳ್ಳೋದು. ಶನಿ ಪೀಡಾ ಪರಿಹಾರ ಸ್ತೋತ್ರ ಹೇಳ್ಕೊಳ್ಳೋದು. ಅದು ಹೇಗಿದೆ ಅಂದರೆ, ಸೂರ್ಯಪುತ್ರೋ ದೀರ್ಘದೇಹೋ ವಿಶಾಲಾಕ್ಷ ಶಿವಪ್ರಿಯ ಮಂದಾಚಾರ ಪ್ರಸನ್ನಾತ್ಮ ಪೀಡಾಂ ಹರ್ತುಮೇ ಶನಿಹಿ. ಇದನ್ನು ಪ್ರತಿದಿನ ನೂರ ಎಂಟು ಬಾರಿ ಹೇಳೋದ್ರಿಂದ ಶನಿ ಪೀಡೆ ಕಮ್ಮಿ ಆಗತ್ತೆ. ಕರಿವಸ್ತ್ರ, ಕಂಬಳಿ, ಕರಿಎಳ್ಳು, ಉದ್ದು ದಕ್ಷಿಣೆ ಸಹಿತ ದಾನವನ್ನು ಕೊಡೋದು. ಪ್ರತಿ ಶನಿವಾರ ಎಳ್ಳೆಣ್ಣೆಯಲ್ಲಿ ಸ್ವಲ್ಪ ಸಿಂಧೂರ ಹಾಕಿ ಮುಖ ನೋಡಿಕೊಂಡು, ಅಂದರೆ ಎಣ್ಣೆಯಲ್ಲಿ ಮುಖವನ್ನು ನೋಡಿಕೊಂಡು ನಂತರ ದೀಪ ಹಚ್ಚಬೇಕು. ಇದನ್ನು ಮನೆಯಲ್ಲಾದರೂ ಮಾಡ್ಬೋದು, ದೇವಸ್ಥಾನದಲ್ಲಾದರೂ ಮಾಡ್ಬೋದು. ಪ್ರತಿದಿನ ಶನಿ ಕವಚವನ್ನು ಪಠಿಸೋದು. ಪ್ರತಿದಿನ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದು. ಶಿವ ಪಂಚಾಕ್ಷರಿ ಜಪ ಮಾಡೋದು. ಎಳ್ಳು ಬೆಲ್ಲ ಸಹಿತ ಹೋಮ, ಹಣ್ಣುಗಳ ಹೋಮ ಮಾಡಿಸೋದು. ಅಂದರೆ ಒಂದು ನುರಿತ ಅರ್ಚಕ ಕೈಯಲ್ಲಿ ಕ್ಲೀನಾಗಿ ಮಾಡಿಸೋದು. ನೀಚ ಜನರಿಗೆ ಅನ್ನದಾನ ಮಾಡಿಸೋದ್ರಿಂದ ಕೂಡ ಒಳ್ಳೆಯದಾಗತ್ತೆ. ವ್ಯಕ್ತಿತ್ವವನ್ನು ಉನ್ನತವಾಗಿ ಇರಿಸ್ಕೊಳ್ಳೋದು, ಅಂದರೆ ಅಹಂಕಾರದಿಂದ ವರ್ತಿಸದೆ ತಗ್ಗಿ ಬಗ್ಗಿ ನಡೆಯೋದು. ಪಂಡಿತರ ಸಲಹೆ ಮೇರೆಗೆ ನಿಮ್ಮ ಮೂಲ ಜಾತಕ ಪರಿಶೀಲನೆ ಮಾಡಿಸ್ಕೊಂಡು ನೀಲಂ ಧರಿಸೋದು. ಅಂದರೆ ಶನಿ ಮಹಾತ್ಮನಿಗೆ ನೀಲಂ ಅಂತ ಹೇಳ್ತಾರೆ, ಆದರೆ ಎಲ್ಲರೂ ಧರಿಸುವ ಹಾಗಿಲ್ಲ. ಅದಕ್ಕೋಸ್ಕರ ಯಾರಾದರೂ ನುರಿತ ಪಂಡಿತರನ್ನು ಭೇಟಿ ಮಾಡಿ ಅವರ ಸಲಹೆ ತಗೊಂಡು ನಿಮ್ಮ ಮೂಲ ಜಾತಕ ಪರಿಶೀಲನೆ ಮಾಡಿಕೊಂಡು ಧರಿಸ್ಬೇಕು. ಚೇಳಿನ ಕೊಂಡಿ ಗಿಡದ ಬೇರನ್ನು ಕಪ್ಪು ದಾರದಿಂದ ಕಟ್ಟಿ ಪೂಜೆ ಮಾಡಿ ಶನಿವಾರ ಧರಿಸೋದು. ಶನಿ ಪೂಜೆ, ಶನಿ ಹೋಮ, ಶನಿ ಶಾಂತಿ ಅಮಾವಾಸ್ಯೆಯ ದಿನದಂದು ಮಾಡಿಸಿದ್ರೆ ಶನಿ ಪ್ರಭಾವ ಕಮ್ಮಿ ಆಗುತ್ತೆ. ಮಲಗಿರುವ ನಾರಾಯಣ ಅಂದರೆ ರಂಗನಾಥ ಸ್ವಾಮಿಯ ಸೇವೆ ಮಾಡೋದು, ದರ್ಶನ ಮಾಡೋದು. ಕಾಳಿ ದೇವತೆಯನ್ನು ಅಮಾವಾಸ್ಯೆಯೆಂದು ಪೂಜಿಸೋದು.
ಮತ್ತು ಕೆಲವಾರು ಮಂತ್ರವನ್ನು ಯಾವಾಗಲೂ ನಿರಂತರವಾಗಿ ಜಪಿಸ್ತಾ ಇದ್ದರೆ ಒಳ್ಳೆಯದಾಗತ್ತೆ. ಅದ್ಯಾವುದಪ್ಪ ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣಾಯ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಮಂತ್ರಗಳನ್ನು ಯಾವಾಗಲೂ ಜಪಿಸ್ತಾ ಇರೋದ್ರು ಕೂಡ ಒಳ್ಳೆಯದು. ಶನಿ ತ್ರಯೋದಶಿ ಅಂತ ಪ್ರತಿ ತಿಂಗಳು ಬರುತ್ತೆ. ಆ ದಿನ ತೈಲಾಭಿಷೇಕ ಅಂದರೆ ತಿಲಾಭಿಷೇಕ ಅಂದರೆ ಎಳ್ಳಿನ ಅಭಿಷೇಕ ಅಥವಾ ಎಣ್ಣೆ ಅಭಿಷೇಕ ಶನಿಗೆ ಮಾಡಿಸೋದು. ಒಂದು ಕೆ ಜಿ ಒಂಬೈನೂರು ಗ್ರಾಮಷ್ಟು ಕರಿ ಎಳ್ಳನ್ನು ಬ್ರಾಹ್ಮಣರಿಗೆ ದಕ್ಷಿಣೆ ಸಹಿತವಾಗಿ ದಾನ ಕೊಟ್ಟರೆ ಒಳ್ಳೆಯದು. ಕಪಿಲ ವರ್ಣದ ಹಸುಗೆ ಕರಿ ಎಳ್ಳು ಬೆಲ್ಲದ ಮಿಶ್ರಣ ತಿನ್ನಿಸೋದು. ಬೆಳಗಿನ ಹೊತ್ತು ಕಾಗೆಗಳಿಗೆ ಆಹಾರ ಹಾಕಿದ್ರೆ ಒಳ್ಳೆಯದು. ದೈಹಿಕವಾಗಿ ನ್ಯೂನ್ಯತೆ ಇರೋರಿಗೆ, ಅಂಗವಿಕಲರಿಗೆ ಆಗಾಗ ಆಹಾರ ಕೊಡ್ತಾ ಇರಬೇಕು. ಪ್ರತಿದಿನ ಒಂಬತ್ತು ಸುತ್ತು ನವಗ್ರಹಗಳಿಗೆ ಪ್ರದಕ್ಷಿಣೆ ಮಾಡ್ತಾ ಇದ್ದರೆ ಒಳ್ಳೆಯದು. ಎರಡೂವರೆ ವರ್ಷಕ್ಕೆ ಒಂದು ಸಾಲಿ ಶನಿ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟರೆ ಶನಿ ಬಾಧೆ ಕಮ್ಮಿ ಆಗುತ್ತೆ. ಮನೆ ಮುಖ್ಯ ದ್ವಾರದ ಮುಂದೆ ಸೂರ್ಯ ಮುಳುಗಿದ ನಂತರ ಎರಡು ಎಳ್ಳೆಣ್ಣೆ ದೀಪಗಳನ್ನು ಹಚ್ಚಿದ್ರೂ ಕೂಡ ಒಳ್ಳೆಯದು. ದಶರಥ ಕೃತ ಶನಿ ಸ್ತೋತ್ರ ಪಠಿ ಪ್ರತಿದಿನ ಪಠಿಸ್ತಾ ಇದ್ದರೆ ಒಳ್ಳೆಯದು. ಶ್ರಾವಣ ಶುದ್ಧ ಬಿದಿಗೆಯಿಂದ ಶ್ರಾವಣ ಬಹುಳ ಷಷ್ಠಿವರೆಗೂ ಶನೈಶ್ಚರ ದೀಕ್ಷೆ ಅಂತ ತಗೊಂಡು ಪಾಲಿಸಿದ್ರೆ ಒಂದು ಶನೈಶ್ಚರ ಬಾಧೆಯಿಂದ ಕಷ್ಟದಿಂದ ಹೊರಗಡೆ ಬರ್ಬೋದು. ರಾಮನಾಮ ಹೇಳ್ಕೊಳ್ಳೋದು, ವಿನಾಯಕನ ಪ್ರಾರ್ಥನೆ ಮಾಡೋದು ಕೂಡ ಒಳ್ಳೆಯದಾಗತ್ತೆ. ಮೆಣಸು ಬೆರೆಸಿದ ಮೊಸರನ್ನವನ್ನು ದೇವರಿಗೆ ಅರ್ಪಣೆ ಮಾಡಿ ಆ ನಂತರ ಕಾಗೆ ಕೊಟ್ಟರೆ ಕೂಡ ಒಳ್ಳೆಯದು. ದೊಡ್ಡ ಕೂದಲಿರುವ ಬೆಕ್ಕು ಮತ್ತು ಮೀನು, ಯಾವುದಾದ್ರೂ ಮೀನುಗಳಿಗೆ ಆಹಾರ ಕೊಡ್ತಾ ಇದ್ದರೆ ಕೂಡ ಒಳ್ಳೆಯದಾಗತ್ತೆ. ಮಾಡಿದ ತಪ್ಪುಗಳನ್ನು ತಿದ್ಕೊಂಡು ಶನಿಗೆ ಶರಣಾದರೆ ಶನಿ ಬೇಗ ಕರುಣೆಯನ್ನು ತೋರಿಸ್ತಾನೆ. ಶನಿವಾರಗಳಂದು ನೀಲವರ್ಣದ ವಸ್ತ್ರದಾನ ಮಾಡಬೇಕು. ಸಂಕಷ್ಟಹರ ಗಣಪತಿ ವ್ರತ ಮಾಡಿದ್ರೆ ಕೂಡ ಒಳ್ಳೆಯದಾಗತ್ತೆ. ಅದ್ರ ಜೊತೆಯಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋದು. ಪೂಜೆ ಮನೇಲಿ ಮಾಡೋಕ್ಕೆ ಆಗೋಲ್ಲ ಅಂದರೆ ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ಮಾಡ್ತಾರೆ ಪೌರ್ಣಮಿ ದಿವಸ, ಅಲ್ಲಿ ಹಣವನ್ನು ಕಟ್ಟಿ ಪೂಜೆಯನ್ನು ಮಾಡಿಸ್ಬೋದು. ಪ್ರತಿದಿನ ಅಶ್ವತ್ಥ ಮರಕ್ಕೆ ಹನ್ನೊಂದು ಪ್ರದಕ್ಷಿಣೆ ಹಾಕಿದ್ರೆ ಒಳ್ಳೆಯದು. ಗೋದಾನ, ಗೋಗ್ರಾಸ, ಗೋಸೇವೆ ಮಾಡ್ತಾ ಇದ್ದರೆ ಶನಿ ಬಾಧೆ ಕಮ್ಮಿ ಆಗುತ್ತೆ. ಶನಿವಾರ ಕಾಗೆಗೆ ಆಹಾರ ನೀಡಿ ನಂತರ ಊಟ ಮಾಡಿದ್ರೆ ಒಳ್ಳೆಯದು. ಹನ್ನೆರಡು ಶನಿವಾರ ಬನ್ನಿ ಮರಕ್ಕೆ ಇಪ್ಪತ್ತೊಂದು ನಮಸ್ಕಾರ ಹಾಕೋದ್ರಿಂದ ಒಳ್ಳೆಯದಾಗತ್ತೆ. ನವಧಾನ್ಯ ಅಂದರೆ ನವಗ್ರಹಗಳ ಧಾನ್ಯ ಇರುತ್ತಲ್ಲ, ಅದನ್ನು ನವಧಾನ್ಯ ಅಂತ ಹೇಳ್ತಾರೆ. ಅದು ಜೋಡಿ ಕಪ್ಪು ವಸ್ತ್ರ ದಕ್ಷಿಣೆ ಸಹಿತ ಶನೈಶ್ಚರ ದೇವಾಲಯಕ್ಕೆ ಅರ್ಪಣೆ ಮಾಡಿದ್ರೆ ಬಹಳ ಒಳ್ಳೆಯದು.
ಯಾವುದೇ ಕೆಲಸ ಪ್ರಾರಂಭಿಸುವ ಮೊದಲು ಆಂಜನೇಯನನ್ನು ಪ್ರಾರ್ಥನೆ ಮಾಡಿದ್ರೆ ಹಿಡಿದ ಕೆಲಸಕ್ಕೆ ಅಡ್ಡ ಬರದೆ ಈಸಿಯಾಗಿ ಹೋಗುತ್ತೆ. ಪ್ರತಿ ತಿಂಗಳ ನವಮಿ ಬರುತ್ತೆ, ಅಂದರೆ ಪ್ರತಿ ತಿಂಗಳು ನವಮಿ ಬರುತ್ತಲ್ಲ, ಆ ದಿನದಂದು ಶ್ರೀರಾಮ ಪೂಜೆ ಮಾಡಿ ನಾಲ್ಕೈದು ಜನರಿಗೆ ಪಾನಕ ಕೋಸಂಬರಿ ಕೊಡ್ತಾ ಇದ್ದರೆ ಶನಿಶ್ಚರ ಪ್ರೀತನಾಗ್ತಾನೆ. ಪ್ರತಿ ಶನಿವಾರ ನವಗ್ರಹಗಳಿಗೆ ಒಂಬತ್ತು ಪ್ರದಕ್ಷಿಣೆ ಹಾಕೋದು, ಐವತ್ತು ಗ್ರಾಂ ಕರಿ ಎಳ್ಳು ದಕ್ಷಿಣೆ ನೀಡ್ತಾ ಇದ್ದರೆ ಕೂಡ ಒಳ್ಳೆಯದು. ಕಪ್ಪು ಇರುವೆಗಳಿಗೆ ಸಕ್ಕರೆ ಹಾಕ್ತಾ ಇದ್ದರೆ ಶನಿದೋಷ ನಿವಾರಣೆ ಆಗುತ್ತೆ. ಕಬ್ಬಿಣದ ವಸ್ತುಗಳನ್ನು ಯಾವುದಾದ್ರೂ ಕೂಲಿ ಕಾರ್ಮಿಕರಿಗೆ ಕೊಡ್ತಾ ಇದ್ದರೆ ಕೂಡ ಒಳ್ಳೆಯದು. ಹಳೆಯ ಕುದುರೆ ಲಾಳ ತಂದು ಶುದ್ಧವಾಗಿ ತೊಳೆದು ಅರ್ಶಿನ ಕುಂಕುಮ ಹೂವು ಇಟ್ಟು ಪೂಜಿಸಬೇಕು ಯಾವುದಾದ್ರೂ ಒಂದು ಶನಿವಾರದ ದಿವಸ. ನಂತರ ಅದನ್ನು ಒಂದು ಡಬ್ಬಿಲಿ ಹಾಕಿಡಬೇಕು. ಪ್ರತಿದಿನ ದೀಪಕ್ಕೆ ಹಾಕುವ ಎಣ್ಣೆ ಎರಡು ಸ್ಪೂನ್ನಷ್ಟು ಆ ಡಬ್ಬಿಯಲ್ಲಿ ಹಾಕ್ತಾ ಇರಬೇಕು. ಎಂಟು ಶನಿವಾರ ಆದಮೇಲೆ ಶೇಖರವಾದ ಎಣ್ಣೆಯನ್ನು ನವಗ್ರಹ, ಶನಿದೇವ ಅಥವಾ ಹನುಮಂತನ ದೇವಸ್ಥಾನಕ್ಕೆ ಕೊಟ್ಬಿಡೋದು. ಆಮೇಲೆ ನಿಮಗೆ ಬೇಕಾದರೆ ಮತ್ತೆ ಮತ್ತೆ ಇದನ್ನು ಮಾಡ್ತಾನೆ ಇರ್ಬೋದು. ಪ್ರತಿ ಶನಿವಾರ ಒಂದು ಪಾತ್ರೆಯಲ್ಲಿ ನೀರು, ಎರಡು ಸ್ಪೂನ್ ಹಾಲು, ಅರ್ಧ ಸ್ಪೂನ್ ಸಕ್ಕರೆ, ಎರಡು ಚಿಟಿಕೆ ಕರಿ ಎಳ್ಳು, ಎರಡು ಲವಂಗ, ನೀಲಿ ಹೂವು ಸಿಕ್ಕರೆ ಆಪ್ಷನಲ್ಲು, ಇದನ್ನೆಲ್ಲ ಹಾಕ್ಕೊಂಡು ಅರಳಿ ಮರಕ್ಕೆ ಏಳು ಪ್ರದಕ್ಷಿಣೆ ಹಾಕಿ ನಂತರ ಎಲ್ಲವನ್ನ ಮರದ ಬುಡಕ್ಕೆ ಹಾಕ್ಬಿಟ್ರೆ ಆ ನಂತರ ನವಗ್ರಹಗಳಿಗೆ ಪ್ರದಕ್ಷಿಣೆ ಮಾಡಿಬಿಟ್ಟು ಕಪ್ಪು ಎಳ್ಳು ದಕ್ಷಿಣೆ ದಾನ ಕೊಟ್ಟರೆ ಶನಿಕಾಟ ಇದು ನಿವಾರಣೆ ಆಗುತ್ತೆ. ಶನಿವಾರ ಶಮಿ ಪತ್ರೆಯಿಂದ ಶನಿಗೆ ಪೂಜೆ ಮಾಡೋದು, ಶನಿಗೆ ಅರ್ಪಣೆ ಮಾಡೋದು ಒಳ್ಳೆಯದಾಗತ್ತೆ. ಚಾಮುಂಡೇಶ್ವರಿ ದೇವಿಗೆ ಶಮಿ ಪತ್ರೆಯಿಂದ ಪೂಜೆ ಮಾಡಿದ್ರೆ ಕೂಡ ಶನಿ ದೋಷ ನಿವಾರಣೆ ಆಗುತ್ತೆ. ಗಣಪತಿಗೆ ಗರಿಕೆ ಮತ್ತು ಶಮಿ ಪತ್ರೆಯಿಂದ ಪೂಜಿಸೋದು. ನೀಲಿ ಬಣ್ಣದ ಹೂಗಳಿಂದ ಶಿವನಿಗೆ ಅರ್ಚನೆ ಮಾಡಿ ಶಿವ ಷಡಕ್ಷರಿ ಮಂತ್ರದಿಂದ ಅಭಿಷೇಕ ಮಾಡೋದು. ಪ್ರತಿದಿನ ರಾವಣಕೃತ ಶಿವತಾಂಡವ ಸ್ತೋತ್ರವನ್ನು ಪಠಿಸ್ತಾ ಇರೋದು. ಶನಿವಾರದಂದು ಆಂಜನೇಯ ಸ್ವಾಮಿಗೆ ಉದ್ದಿನ ವಡೆ ಹಾರ ಹಾಕಿಸಿ ಮತ್ತೆ ಎಳ್ಳು ಬೆಲ್ಲದ ನೈವೇದ್ಯ ಮಾಡಿಸೋದು. ಶನೇಶ್ವರ ವ್ರತವನ್ನು ಶನಿವಾರಗಳಂದು ಅಥವಾ ನಿಮ್ಮ ಜನ್ಮ ನಕ್ಷತ್ರಗಳಂದು ಮಾಡಿಸ್ತಾ ಇದ್ದರೆ ಒಳ್ಳೆಯದಾಗತ್ತೆ. ಪೂರ್ವಾರ್ಜಿತ ಕರ್ಮಫಲ ಜಾಸ್ತಿ ಇದ್ದರೆ ಈ ಜನ್ಮದಲ್ಲಿ ಶನಿಕಾಟ ಹೆಚ್ಚಾಗಿ ಇರುತ್ತೆ. ಅದರ ಪಾಪ ಪರಿಹಾರ ಆಗಬೇಕು ಅಂದರೆ ನಿಮ್ಮ ಮೂಲ ಜಾತಕ ತೋರಿಸ್ಕೊಂಡು ಪೂರ್ವಾರ್ಜಿತ ಕರ್ಮ ಇದೆಯಾ ಅಂತ ತಿಳ್ಕೊಳ್ಳಿ. ಅದಾದ ನಂತರ ಅದರ ಪರಿಹಾರಕ್ಕಾಗಿ ಕರಿ ಎಳ್ಳು, ಭತ್ತಕ್ಕೆ ಶುದ್ಧ ತುಪ್ಪ ಬೆರೆಸ್ಬಿಟ್ಟು ರುದ್ರ ಹವನ ಯಾರಾದರೂ ಒಳ್ಳೆ ಅರ್ಚಕರ ಕೈಯಲ್ಲಿ ಮಾಡಿಸಿ. ಪ್ರತಿದಿನ ಶ್ರೀ ದತ್ತಾತ್ರೇಯ ವಜ್ರ ಕವಚ ಸ್ತೋತ್ರವನ್ನು ಪಠನೆ ಮಾಡಿ. ಪ್ರತಿ ಶನಿವಾರ ಸುಂದರಕಾಂಡ ಪಾರಾಯಣ ಮಾಡಿದ್ರೆ ಒಳ್ಳೆಯದು. ಪ್ರತಿದಿನ ಶನಿ ವಜ್ರ ಪಂಜರ ಕವಚ ಅಂತ ಹೇಳ್ಕೊಳ್ತಾ ಇದ್ದರೆ ಶನಿ ಕಾಟ ನಿವಾರಣೆ ಆಗುತ್ತೆ.
ಈ ಹಿಂದೆ ನಾನು ತಿಳಿದೋ ತಿಳಿದೇನೋ ತಪ್ಪು ಮಾಡಿದರೆ ನನ್ನನ್ನು ಕ್ಷಮಿಸಪ್ಪ ಅಂತ ಶನಿದೇವನಲ್ಲಿ ದೀನಳಾಗಿ ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಂಡ್ರೆ ಶನಿದೇವ ಬೇಗ ಒಲಿತಾನೆ. ಇತರರಿಂದ ನಮ್ಮಿಂದ ತೊಂದರೆ ಆಗದಂತೆ, ನೋವು ಆಗದಂತೆ ಜೀವನವನ್ನು ನಡೆಸ್ತಾ ಇದ್ದರೆ ಏಳರಾಟ ಶನಿ ಬಂದರೂ ಕೂಡ ನಾವು ಚೆನ್ನಾಗಿ ಇರ್ತೇವೆ. ಸೋಮವಾರ ಮತ್ತು ಶನಿವಾರ ಶಿವಲಿಂಗಕ್ಕೆ ನೀರಿನ ಅಭಿಷೇಕ ಮಾಡಿದ್ರೆ ಒಳ್ಳೆಯದು. ಮಂಗಳವಾರ ಮತ್ತು ಶನಿವಾರ ಬಡವರಿಗೆ ದಾನ ಕೊಡೋದು. ಸಾಸಿವೆ ಎಣ್ಣೆಯಲ್ಲಿ ತಮ್ಮ ಪ್ರತಿಬಿಂಬ ನೋಡಿಕೊಂಡು ಆ ನಂತರ ದಾನ ಕೊಟ್ಟರೆ ಒಳ್ಳೆಯದು. ಶನಿಯನ್ನು ಪೂಜಿಸುವ ಸಮಯದಲ್ಲಿ ಮದ್ಯ ಮಾಂಸ ವರ್ಜಿಸಬೇಕು. ಯಾಕಂದರೆ ಶನಿಗೆ ಮದ್ಯ ಮಾಂಸ ಇವೆಲ್ಲ ಆಗೋದಿಲ್ಲ. ಮಲಗುವ ಮುನ್ನ ಮೈಗೆ ಸಾಸಿವೆ ಎಣ್ಣೆ ಹಚ್ಕೊಂಡು ಮಲಗಿದ್ರೆ ಶನಿ ಬಾಧ ಕಮ್ಮಿ ಆಗುತ್ತೆ. ಇನ್ನು ಸುಳ್ಳು ಹೇಳೋದು, ಇತರರನ್ನು ಅವಮಾನ ಮಾಡೋದು, ಬಡವರನ್ನು ಕೀಳಾಗಿ ಮಾಡೋದು ಇವೆಲ್ಲ ಮಾಡಿದ್ರೆ ಶನಿಗೆ ಹೆಚ್ಚಾಗಿ ಕೋಪ ಬರುತ್ತೆ. ಕೋಪ ಬಂದರೆ ಇಂಥ ಸಮಯದಲ್ಲಿ ಅಂದರೆ ಏಳರಾಟ, ಪಂಚಮ ಶನಿ, ಅಷ್ಟಮ ಶನಿ ಈ ಬಾಧೆಗಳ ಸಮಯದಲ್ಲಿ ಹೆಚ್ಚಾಗಿ ಕಷ್ಟವನ್ನು ಕೊಡ್ತಾನೆ. ಶನಿವಾರ ಬಡವರಿಗೆ ಪಾದರಕ್ಷೆ, ಎಳ್ಳು ಪದಾರ್ಥ, ಚರ್ಮದ ವಸ್ತುಗಳನ್ನು ದಾನವಾಗಿ ಕೊಡಬೇಕು. ಪ್ರತಿದಿನ ಸ್ನಾನ ಮಾಡೋ ನೀರಿಗೆ ಕೆಲವು ಹನಿ ಸಾಸಿವೆ ಎಣ್ಣೆ, ಸ್ವಲ್ಪ ಕಪ್ಪು ಎಳ್ಳು ಸೇರಿಸ್ಕೊಂಡು ಸ್ನಾನ ಮಾಡಬೇಕು. ನಮಗೆ ಪ್ರತಿದಿನ ಆಗೋಲ್ಲ ಅಂದರೆ ಪ್ರತಿ ಶನಿವಾರ ಮಾಡಿದ್ರೂ ಒಳ್ಳೆಯದು. ಇನ್ನು ಶನಿವಾರ ಬನ್ನಿ ಮರಕ್ಕೆ, ಅರಳಿ ಮರಕ್ಕೆ ನೀರನ್ನು ಅರ್ಪಣೆ ಮಾಡಬೇಕು. ಇನ್ನು ಶನಿವಾರ ಉಪವಾಸ ಮಾಡಬೇಕು. ಲಘು ಆಹಾರ ತಿನ್ನುವಾಗ ಉಪ್ಪನ್ನು ಕಮ್ಮಿ ಬಳಸಿ ಅಥವಾ ಉಪ್ಪನ್ನು ತಿನ್ನದೇ ಇದ್ದರೆ ಒಳ್ಳೆಯದಾಗತ್ತೆ. ಶನಿವಾರ ನಿಮ್ಮ ಮನೆಯ ಸ್ನಾನಗೃಹ, ಶೌಚಾಲಯ, ಬಾಷ್ ವಾಶ್ ಬೇಸನ್ನೆಲ್ಲ ನೀವೇ ಸ್ವಚ್ಛ ಮಾಡಿ. ಇದರಿಂದ ಶನಿ ಪ್ರೀತನಾಗ್ತಾನೆ. ಶನಿವಾರಗಳಂದು ದೀನದಲಿತರಿಗೆ, ಕಸ ಗುಡಿಸೋರಿಗೆ, ಸೇವಕರಿಗೆ ಕರಿದ ವಸ್ತುಗಳು ಅಂದರೆ ಕರಿದ ತಿಂಡಿಗಳನ್ನು ಕೊಡಿ. ಮರದ ಗಾಳಿಪಟ, ಛತ್ರಿ, ಉದ್ದು ಇದನ್ನು ದಾನ ಮಾಡ್ತಾ ಇರಿ. ನೀರಿಗೆ ಬಿಳಿ ಎಳ್ಳು ಹಾಲು ಬೆರೆಸಿ ಅರಳಿ ಮರಕ್ಕೆ ಅರ್ಪಣೆ ಮಾಡಿ. ಇದರಿಂದ ಒಳ್ಳೆಯದಾಗತ್ತೆ. ಶನಿವಾರ ಆಹಾರದಲ್ಲಿ ಕೆಂಪು ಮೆಣಸಿನ್ಕಾಯಿ ಬಳಸೋ ಬದಲು ಕರಿಮೆಣಸನ್ನು ಬಳಸಿದ್ರೆ ಬಹಳ ಒಳ್ಳೆಯದಾಗತ್ತೆ. ಕಪ್ಪು ನಾಯಿ, ಕಪ್ಪು ಹಸು, ಕಪ್ಪು ಪಕ್ಷಿಗೆ ಶನಿವಾರ ಆಹಾರ ನೀಡಿ. ಶನಿವಾರ ಕಪ್ಪು ಉದ್ದಿನ ಬೇಳೆಯ ಕಿಚಡಿ ತಯಾರಿಸಿ ಎಲ್ಲರಿಗೂ ಹಂಚಿ ನೀವು ತಿನ್ನಿ. ಧರ್ಮಕ್ಕೆ, ಸಮಾಜಕ್ಕೆ ವಿರುದ್ಧವಾದ ಕೆಲಸವನ್ನು ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಶನಿ ನೇರ, ಒಂದು ದಿಟ್ಟ, ಒಂದು ನಿಷ್ಠೂರವಾದಿ ಅಂತ ಹೇಳ್ತಾರೆ. ಅವನಿಗೆ ಧರ್ಮಕ್ಕೆ, ಸಮಾಜಕ್ಕೆ ವಿರುದ್ಧವಾದ ಕೆಲಸ ಮಾಡಿದ್ರೆ, ನಾವು ಒಂದು ಕೆಲಸ ಮಾಡಿದ್ರೆ ಅದಕ್ಕೆ ಹತ್ತರಷ್ಟು ಶಿಕ್ಷೆಯನ್ನು ಕೊಡ್ತಾನೆ. ಆಂಜನೇಯನ ಗಾಯತ್ರಿ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಅಂತ.
ತಾನು ಮಾಡಿದ ತಪ್ಪುಗಳ ಜವಾಬ್ದಾರಿ ಹೊರಲಿಕ್ಕೆ ಸಿದ್ಧರಾಗಬೇಕು. ಅಂದರೆ ನಾನೊಂದು ತಪ್ಪು ಮಾಡಿದ್ರೆ ನಾನು ಮಾಡಿಲ್ಲ ಅಂತ ಹೇಳಬಾರ್ದು, ಒಪ್ಕೊಂಡು ನಾವು ಸಿದ್ಧರಾದರೆ ಶನಿ ಬೇಗ ಸಂತೃಪ್ತಿ ಆಗ್ತಾನೆ. ಪ್ರತಿಯೊಂದಕ್ಕೂ ದುರಾಸೆ, ಹೊಟ್ಟೆ ಕಿಚ್ಚು ಪಡೆದೆ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಸರಳ ಜೀವನ ನಡೆಸ್ಬಿಟ್ರೆ ಶನಿ ಬೇಗ ತೃಪ್ತನಾಗ್ತಾನೆ. ಪ್ರತಿದಿನ ಓಂ ಶಂ ಶನೇಶ್ಚರಾಯ ನಮಃ ಅಂತ ನೂರ ಎಂಟು ಬಾರಿ ಬರೆದು, ಈ ರೀತಿ ಬರೆದಾಗ ಇಪ್ಪತ್ತ್ಮೂರು ಸಾವಿರ ಬಾರಿ ಯಾವತ್ತಾಗುತ್ತೋ ಆವಾಗ ತಗೊಂಡೋಗಿ ಅದನ್ನು ಪೂಜೆ ಮಾಡಿ ಹರಿಯೋ ನೀರಿಗೆ ಬಿಟ್ಟರೆ ಶನಿ ಬಾಧೆ ಕಮ್ಮಿ ಆಗುತ್ತೆ. ಕಪ್ಪು ದ್ರಾಕ್ಷಿ, ಕಪ್ಪು ಕಂಬಳಿ ನಿರ್ಗತಿಕರಿಗೆ ದಾನ ಮಾಡಿ. ಯಾರಿಗಾದರೂ ವಂಚಿಸಿ ಅವರ ಮನೆಯನ್ನು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ರೆ, ಅದಕ್ಕೆ ತಕ್ಕ ಮೌಲ್ಯ ಕೊಟ್ಟು ತೀರಿಸದೇ ಇದ್ದರೆ, ಜೀವ ಹತ್ಯೆ ಮಾಡಿದರೆ ಅಂತಹ ವ್ಯಕ್ತಿಗೆ ನಿರ್ದಯಿ ಋಣ ಅಂತ ಉಂಟಾಗತ್ತೆ. ಆವಾಗ ಶನಿ ಪೀಡಿತನಾಗ್ತಾನೆ. ಅದಕ್ಕೋಸ್ಕರ ಕೆಲವೊಂದು ಪರಿಹಾರಗಳನ್ನು ಮಾಡಿದ್ರೆ ಅದು ಶನಿ ಪೀಡನೆ ಕಮ್ಮಿ ಆಗುತ್ತೆ. ಇದು ಜಾತಕದಲ್ಲಿ ಗೊತ್ತಾಗತ್ತೆ. ಯಾರಾದರೂ ಅದು ಕರೆಕ್ಟಾಗಿ ಹೇಳೋರಿದ್ರೆ ಜಾತಕದಲ್ಲಿ ತೋರಿಸ್ಕೊಂಡು ಈ ಪರಿಹಾರಗಳನ್ನು ಮಾಡಿ. ಯಾವುದದು ಅಂದರೆ, ಕಾಗೆಗಳಿಗೆ ಆಹಾರವನ್ನು ಪ್ರತಿದಿನ ಹಾಕಬೇಕು. ಒಂದೇ ದಿನ ನೂರು ಮೀನುಗಳಿಗೆ ಆಹಾರ ಕೊಡೋದು. ಕುಟುಂಬದ ಎಲ್ಲ ಸದಸ್ಯರಿಂದ ಹಣ ಒಟ್ಟು ಮಾಡಿಕೊಂಡು ಅದರಿಂದ ಒಂದೇ ದಿನ ಬಡವರಿಗೆ, ಅಂದರೆ ಆದರೆ ನೂರು ಜನಕ್ಕೆ, ಇಲ್ಲ ನಿಮ್ಮ ಶಕ್ತಿ ಅನುಸಾರ ಆಹಾರವನ್ನು ಕೊಡೋದು. ಅದಾದ ನಂತರ ಶನಿಕಾರಕ ವಸ್ತುಗಳಾದ ಕಬ್ಬಣ, ಕಪ್ಪು ಉಪ್ಪು, ಉದ್ದು, ಮೆಣಸು, ಸಾಸಿವೆ, ಕರಿಎಳ್ಳು ಇತ್ಯಾದಿ ಆಗಾಗ ದಾನ ಮಾಡಿ. ಯಾವುದಾದ್ರೂ ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಅದರಲ್ಲಿ ನಿಮ್ಮ ಮುಖ ಪ್ರತಿಬಿಂಬ ನೋಡ್ಕೊಳ್ಳಿ. ಆನಂತರ ಆ ಎಣ್ಣೆಯನ್ನು ಪಾತ್ರೆ ಸಮೇತ ದಾನ ಮಾಡಿ ಅಥವಾ ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಟ್ಬಿಡಿ. ಜಾತಕದಲ್ಲಿ ಶನಿ ಅಶುಭನಾಗಿದ್ದರೆ ಕಪ್ಪು ಉಪ್ಪು, ಕಪ್ಪು ಕಾಡಿಗೆ ನಿಮ್ಮ ಹತ್ರ ಯಾವಾಗಲೂ ಇಟ್ಕೊಂಡಿರಿ. ಲೋಹದ ಉಂಗುರವನ್ನು ಮಧ್ಯದ ಬೆರಳಿನಲ್ಲಿ ಧರಿಸಿ. ಎಣ್ಣೆಯಲ್ಲಿ ಲೋಹದ ತುಂಡನ್ನು ಹಾಕಿ ದಾನ ಮಾಡಿ. ರೊಟ್ಟಿಯ ತುಂಡಿನ ಮೇಲೆ ಸಾಸಿವೆ ಎಣ್ಣೆ ಹಚ್ಬಿಟ್ಟು ನಾಯಿ ಮತ್ತು ಕಾಗೆಗಳಿಗೆ ಹಾಕಿ. ಭಟ್ಟಿ ವಿಕ್ರಮಾದಿತ್ಯ ಅಥವಾ ಶನಿದೇವನ ಕಥೆಯನ್ನು ಪ್ರತಿ ಶನಿವಾರ ಓದಿ. ನಿಮಗೆ ಓದೋಕ್ಕಾಗಿಲ್ಲ ಅಂದರೆ ಶ್ರವಣ ಮಾಡಿ. ಒಂದು ಕಪ್ಪು ಬಟ್ಟೆಯಲ್ಲಿ ಸ್ವಲ್ಪ ಕರಿಮೆಣಸು, ಸ್ವಲ್ಪ ಹಣ ಇರಿಸ್ಬಿಟ್ಟು ಒಂದು ಪ್ರಾರ್ಥನೆ ಮಾಡಿ. ಅದಾದ ನಂತರ ಅದನ್ನು ದಾನ ಮಾಡಿ. ಪ್ರತಿದಿನ ಗಾಯತ್ರಿ ಜಪ, ರಾಘವೇಂದ್ರ ಸ್ವಾಮಿಗಳ ದರ್ಶನ, ಗುರುಚರಿತ್ರೆ ಪಾರಾಯಣ ಮಾಡಿದ್ರೂ ಕೂಡ ಶನಿಬಾಧೆ ಕಮ್ಮಿ ಆಗತ್ತೆ. ಮಲಮೂತ್ರ ವಿಸರ್ಜನೆ ಮಾಡಿದ್ರೆ ಅವಶ್ಯಕವಾಗಿ ಕಾಲುಗಳನ್ನು ಹಿಂದೆ ಮುಂದೆ ಸಂಪೂರ್ಣ ನೆನೆಯೋ ಹಾಗೆ ತೊಳ್ಕೋಬೇಕು. ಸರಿಯಾಗಿ ತೊಳಿಲಿಲ್ಲ ಅಂದರೆ, ಹಿಮ್ಮಡಿ ನೆನೆದಿದ್ದರೆ ಅರ್ಧಂಬರ್ಧ ಕಾಲು ತೊಳ್ಕೊಂಡ್ರೆ ಶನಿದೇವ ತಕ್ಷಣ ಹೆಗಲ ಇರ್ತಾನೆ. ನಮಗೇನು ಇಷ್ಟು ದಿನ ಏನೂ ಆಗಿರಲಿಲ್ಲ, ನಾನು ಚಪ್ಪಲಿ ಹಾಕ್ಕೊಂಡು ಹೋಗ್ತೀನಿ, ನನಗೇನು ಆಗಲ್ಲ ಅಂದರೆ, ಹೌದು, ಪ್ರತಿದಿನ ಏನೂ ಆಗೋದಿಲ್ಲ. ಯಾವಾಗ ಏಳರಾಟ ಶನಿ, ಶ ಪಂಚಮ ಶನಿ, ಶನಿ ಬಾಧೆ, ಗೋಚಾರ ಶನಿ, ಅರ್ಧಾಷ್ಟಮ ಶನಿ, ಶನಿ ಮಹರ್ದಶೆ ಬರುತ್ತೋ ಆವತ್ತಿಗೆ ಇವೆಲ್ಲ ಕೌಂಟಾಗಿ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಯಾವಾಗಲೂ ಅಷ್ಟೇ ಒಂದು ಮೂತ್ರ ವಿಸರ್ಜನೆ ಈ ರೀತಿ ಮಾಡಿದಾಗ ಕಾಲುಗಳನ್ನು ಕ್ಲೀನಾಗಿ ತೊಳ್ಕೊಬೇಕು. ಚಪ್ಪಲಿ ಹಾಕ್ಕೊಂಡಿದ್ರು ಕೂಡ ನಾವು ತೊಳ್ಕೊಬೇಕು. ನಾವು ಹೊರಗಡೆ ಹೋಗಿದ್ದೀವಿ ಆಗ ಅಲ್ಲಿಲ್ವಲ್ಲ ಅಂದರೆ ಅಂಥ ಸಮಯದಲ್ಲಿ ಏನು ಮಾಡಬೇಕು ಅಂದರೆ ಮನೆಗೆ ಬಂದ ತಕ್ಷಣ ಕೈ ಕಾಲುಗಳನ್ನು ಅಂದರೆ ಪಂಚಾಂಗ ಶೋಧನೆ ಅಂತ ಹೇಳ್ತಾರೆ. ಹೊರಗಡೆಯಿಂದ ಬಂದ ತಕ್ಷಣ ಮುಖ ತೊಳ್ಕೊಳ್ಳೋದು, ಕಣ್ಣು, ಮೂಗು, ಬಾಯಿ, ಕಿವಿ, ಅದಾದ ನಂತರ ಕೈ ಕಾಲು, ಈ ಪಂಚ ಅಂಗ ಶೋಧನೆಗಳನ್ನು ಮಾಡಿಕೊಂಡ್ರೆ ನಮಗೆ ಹೊರಗಡೆಯಿಂದ ತಂದ ಎಷ್ಟೊಂದು ದೋಷಗಳು ಮತ್ತು ದೃಷ್ಟಿಗಳು ನಿವಾರಣೆ ಆಗ್ಬಿಡುತ್ತೆ. ಮತ್ತು ಮಲಗುವ ದಿಂಬುಗಳ ಮೇಲೆ ಕೂತ್ಕೋಬಾರ್ದು. ಪುಷ್ಯ ಮಾಸದಲ್ಲಿ ಬರುವ ಅಮಾವಾಸ್ಯೆ ದಿನ ಶನಿ ಭಗವಂತನಿಗೆ ತೈಲಾಭಿಷೇಕ ಮಾಡಿಸಿದ್ರೆ ಒಳ್ಳೆಯದು. ಪುಷ್ಯ ಮಾಸದಲ್ಲಿ ಎಳ್ಳು ದಾನ, ವಸ್ತ್ರದಾನ ಮಾಡಿದ್ರೆ ಒಳ್ಳೆಯದಾಗತ್ತೆ. ಶನಿವಾರದಂದು ಕಪ್ಪು ಹಕ್ಕಿ ಖರೀದಿಸಿ ನಂತರ ಅದನ್ನು ಎರಡೂ ಕೈಗಳಿಂದ ಆಕಾಶದಲ್ಲಿ ಹಾರಿಸಿ, ಇದರಿಂದ ನಿಮ್ಮ ದುಃಖ ತೊಂದರೆ ದೂರ ಆಗತ್ತೆ. ಶನಿವಾರದಂದು ಮಹಾಕಾಲ ಭೈರವ, ಮಹಾಕಾಳಿ ಅಥವಾ ಮಹಾಕಾಲ ಶಿವ ದೇವಾಲಯಕ್ಕೆ ಕಬ್ಬಿಣದ ತ್ರಿಶೂಲವನ್ನು ಅರ್ಪಣೆ ಮಾಡಿ. ಶನಿದೋಷದಿಂದ ಮದುವೆ ವಿಳಂಬ ಆಗ್ತಾ ಇದ್ದರೆ ಶುಕ್ಲ ಪಕ್ಷದ ಮೊದಲನೇ ಶನಿವಾರ ಹೊಸ ಕಪ್ಪು ಬಟ್ಟೆಯಲ್ಲಿ ಇನ್ನೂರೈವತ್ತು ಗ್ರಾಂ ಕಪ್ಪು ಸಾಸಿವೆ ಕಟ್ಟಿ ಅರಳಿ ಮರದ ಬುಡದಲ್ಲಿ ಇಟ್ಟು ಬೇಗ ವಿವಾಹ ಆಗಲಿ ಅಂತ ಪ್ರಾರ್ಥನೆ ಮಾಡಿ ಬರಬೇಕು. ಶನಿವಾರ ಅಮಾವಾಸ್ಯೆ ಎಂದು ಬಂದಾಗ ಹಳೆ ಪಾದರಕ್ಷೆಯನ್ನು ಒಂದು ಅಡ್ಡದಾರಿಯಲ್ಲಿ ಎಲ್ಲಾದರೂ ಇಟ್ಟುಬಿಟ್ಟು ಬಂದ್ಬಿಡಿ. ನೀವು ನಿಮ್ಮ ಕರ್ಮಗಳ ಮೇಲೆ ಗಮನ ಇರಿಸಿ. ನಿಮ್ಮ ಕರ್ಮಗಳು ಮತ್ತು ಕ್ರಿಯೆಗಳಿಂದ ಯಾರಿಗೂ ಹಾನಿ ಆಗಬಾರ್ದು, ನೋವಾಗಬಾರ್ದು, ಉಂಟು ಮಾಡಬಾರ್ದು. ಈ ರೀತಿ ಗಮನಿಸ್ತಾ ಇದ್ದರೆ ನಮಗೆ ಶನಿ ಬಾಧೆ ಕಮ್ಮಿ ಆಗತ್ತೆ. ನಿಮ್ಮ ಮೂಲ ಜಾತಕ ಪರಿಶೀಲನೆ ಮಾಡಿಸ್ಕೊಂಡು ಕಪ್ಪು ಕುದುರೆಯ ಲಾಳದಿಂದ ಮಾಡಿದ ಕಬ್ಬಿಣದ ಉಂಗುರವನ್ನು ನೀಲಮಣಿಯೊಂದಿಗೆ ಮಧ್ಯದ ಬೆರಳಿಗೆ ಧರಿಸಿದ್ರೆ ಒಳ್ಳೆಯದು. ಅಶ್ವತ್ಥ ಮರದ ಬುಡದಲ್ಲಿ ಎಳ್ಳೆಣ್ಣೆ ದೀಪ ಹಚ್ಚಿದ್ರೆ ಒಳ್ಳೆಯದು. ಮನಃಪೂರ್ವಕವಾಗಿ ಯಾವಾಗಲೂ ಶಿವನ ಪ್ರಾರ್ಥನೆ ಮಾಡ್ತಾ ಇರಿ. ಶಿವನನ್ನು ಕಂಡ್ರೆ ಶನಿ ಮಹಾತ್ಮನಿಗೆ ಬಹಳ ಇಷ್ಟ. ಅನಾಥಾಶ್ರಮಗಳಿಗೆ, ಭಿಕ್ಷುಕರಿಗೆ ಶನಿವಾರ ಅನ್ನದಾನ ಮಾಡಿ. ಜಾತಕದಲ್ಲಿ ಅನುಕೂಲಕರ ಸ್ಥಾನದಲ್ಲಿ ಇಲ್ಲದ ಗ್ರಹಗಳ ದುಷ್ಪರಿಣಾಮ ನಿವಾರಿಸೋಕೆ ನವಗ್ರಹ ಸ್ತೋತ್ರ ಪಠಣ ಮಾಡ್ತಾ ಇರಿ. ಅಯ್ಯಪ್ಪ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ. ಶನಿ ದೆಸೆಯ ಪ್ರಭಾವ ತುಂಬ ತೀವ್ರವಾಗಿ ಅಕಾಲಿಕ ಅಪಘಾತ ಅಥವಾ ರೋಗಗಳ ಭಯದಿಂದ ನಿಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೆ ನಿಮ್ಮ ದಿನ ಪ್ರಾರಂಭಿಸೋಕೆ ಮೊದಲು ಮೃತ್ಯುಂಜಯ ಮಹಾಮಂತ್ರವನ್ನು ಪಠಿಸಿ. ಶನಿವಾರದಂದು ನವಗ್ರಹಗಳಿಗೆ ಭೇಟಿ ಮಾಡಿ. ಓಂ ಶಂ ಶನೈಶ್ಚರಾಯ ನಮಃ ಅಂತ ಪ್ರತಿದಿನ ನೂರ ಎಂಟು ಬಾರಿ ಪಠಿಸಬೇಕು. ಮಂಗಳವಾರ ಶನಿವಾರ ಮದ್ಯ, ತಂಬಾಕು, ಮಾಂಸವನ್ನು ವರ್ಜಿಸಬೇಕು.
ಮುಂಜಾನೆ ಸ್ನಾನ ಮಾಡಿದ ನಂತರ ಹನುಮಾನ್ ಚಾಲೀಸ, ಶನಿ ಚಾಲೀಸ ಪಠನೆ ಮಾಡ್ತಾ ಇರಬೇಕು. ಹನುಮ ಮತ್ತು ಶನಿದೇವರಿಗೆ ಕಪ್ಪು ಎಳ್ಳಿನ ಯಾವುದಾನು ಉಂಡೆಗಳು ಮಾಡಿ ಅದನ್ನು ನೈವೇದ್ಯ ಮಾಡಿದ್ರೆ ಒಳ್ಳೆಯದು. ಕೆಲವು ಕಪ್ಪು ಎಳ್ಳನ್ನು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಎಳ್ಳಿನ ಎಣ್ಣೆಯಲ್ಲಿ ಅದ್ದಿ ನಂತರ ಅದನ್ನು ಮಣ್ಣಿನ ದೀಪದ ಇಲ್ಲಿ ಇರಿಸಿ ಶನಿಗೆ ಬೆಳಗಬೇಕು. ಇದರಿಂದ ಕೂಡ ಒಳ್ಳೆಯದಾಗತ್ತೆ. ಮೊಸರನ್ನ ಮಾಡಬೇಕಾದ್ರೆ ಮೊಸರನ್ನದಲ್ಲಿ ಸ್ವಲ್ಪ ಕರಿಮೆಣಸಿ ಬೆರೆಸ್ಬಿಟ್ಟು ದೇವರಿಗೆ ಅರ್ಪಣೆ ಮಾಡಬೇಕು. ಅದಾದ ನಂತರ ಕಾಗೆಗೆ ಆಹಾರವಾಗಿ ಇಡಬೇಕು. ಶನಿದೋಷ ಇರೋರು ಪ್ರತಿ ಶನಿವಾರ ಸೂರ್ಯೋದಯಕ್ಕೆ ಮುಂಚೆ ಅಶ್ವತ್ಥ ಮರಕ್ಕೆ ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ಮರದ ಕೊಂಬೆಗಳ ಮೇಲೆ, ಅಂದರೆ ನಮಗೆ ಕೆಳಗೆ ಯಾವ್ದು ಸಿಗುತ್ತೋ ಆ ಕೊಂಬೆಗಳ ಮೇಲೆ ಸ್ವಲ್ಪ ಸಾಸಿವೆ ಎಣ್ಣೆಯನ್ನು ಸುರಿಬೇಕು. ತಾಮಸ ಗುಣ ಇರುವ ಪದಾರ್ಥಗಳನ್ನು ತಿನ್ನೋದನ್ನು ತ್ಯಜಿಸಬೇಕು, ಬಿಡಬೇಕು. ಇದರಿಂದ ಕೂಡ ಶನಿ ದೋಷ, ಶನಿ ಬಾಧೆ ನಿವಾರಣೆ ಆಗುತ್ತೆ. ಮದ್ಯಪಾನ, ಧೂಮಪಾನ, ಮಾಂಸ ಸೇವನೆ ಬಿಡಬೇಕು. ಏಕೆಂದರೆ ಶನಿ ಈ ಚಟಗಳನ್ನು ದ್ವೇಷ ಮಾಡ್ತಾನೆ. ಜೀವನದಲ್ಲಿ ಪ್ರಾಮಾಣಿಕರಾಗಿ ನಾವು ಬದುಕೋದಿಕ್ಕೆ ಕಲಿಬೇಕು. ಈ ರೀತಿ ನೂರಾರು ಸಾವಿರಾರು ಒಂದು ಉಪಾಯಗಳು ನಮಗೆ ಒಂದು ಕಾಲದಿಂದ ಕೊಟ್ಟಿದ್ದಾರೆ, ಒಂದು ಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿದೆ. ಈ ಉಪಾಯಗಳನ್ನು ಮಾಡೋದಕ್ಕೆ ನೀವು ದುಡ್ಡಿರೋರಾದರೆ ಹಣ ಖರ್ಚಾಗೋ ಉಪಾಯ ಮಾಡ್ಬೋದು, ದುಡ್ಡಿಲ್ಲ ಅಂದರೆ ಹಣ ಖರ್ಚಿಲ್ಲದ ಉಪಾಯಗಳು ಎಷ್ಟೊಂದಿದೆ. ಯಾರಿಗೆ ಯಾವುದಾಗುತ್ತೋ ಅದನ್ನು ಮಾಡ್ತಾ ಬಂದುಬಿಟ್ರೆ ಶನಿಯ ಒಂದು ಪ್ರಭಾವ, ಕಠಿಣ ಶಿಕ್ಷೆ, ಕಷ್ಟ, ಬಾಧೆಗಳು ಏನಾದರೂ ಇರಲಿ ಕ್ರಮೇಣ ಕಮ್ಮಿ ಆಗುತ್ತೆ. ಶನಿ ಮಹಾತ್ಮ ಒಂದು ಶಾಶ್ವತ ಸುಖವನ್ನು ಕೊಡೋದ್ರಲ್ಲಿ ಸಂಶಯನೇ ಇಲ್ಲ. ಆದ್ದರಿಂದ ಶನಿದೇವನಿಗೆ ಯಾರೂ ಭಯ ಪಡಬೇಡಿ. ಶನಿಯನ್ನು ಭಕ್ತಿ ಪೂರ್ವಕವಾಗಿ ದೀನರಾಗಿ ಪ್ರಾರ್ಥನೆ ಮಾಡಿ, ಒಂದು ಕಷ್ಟವನ್ನು ಹೇಳ್ಕೊಳ್ಳಿ, ನನಗೆ ಬಾಧೆ ಕೊಡಬೇಡಪ್ಪ ಅಂತ ಬೇಡ್ಕೊಳ್ಳಿ. ಶನಿ ಬೇಗ ಕರಗ್ಬಿಡ್ತಾನೆ. ಎಲ್ಲ ಗ್ರಹಗಳಿಗಿಂತ ಶನಿ ಮಹಾತ್ಮ ಬೇಗ ಕರ್ಗೋಗ್ತಾನೆ. ಅವನ ಪಾದಗಳನ್ನು ಇಟ್ಕೊಂಡು ಬಾಧೆಗಳನ್ನು ಹೇಳ್ಕೊಂಡು ಬೇಗ ನನ್ನ ಕಷ್ಟ ನಿವಾರಿಸಪ್ಪ ಅಂತ ಬೇಡ್ಕೊಂಬಿಡಿ. ಆಮೇಲೆ ಶನಿ ಆ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿ ಆ ನಂತರ ಶಾಶ್ವತ ಸುಖವನ್ನು ಕೊಡ್ತಾನೆ. ಇನ್ನು ಹಲವಾರು ಮಾಹಿತಿಯನ್ನು ಮುಂದೆ ಕೊಡ್ತೀನಿ. ನಮಸ್ಕಾರ.